ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ನಾವು ದೇಶದ ವಿವಿಧ ಭಾಗಗಳಲ್ಲಿ ನೂರ ಮೂವತ್ತು ಪರಮಾಣು ಕ್ಷಿಪಣಿಗಳನ್ನು ಇಟ್ಟಿದ್ದೀವಿ, ಅವುಗಳೆಲ್ಲವನ್ನ ನಿಮ್ಮ ಕಡೆಗೆ ತಿರುಗಿಸಿಟ್ಟಿದ್ದೀವಿ ಅಂತ ಪಾಕ್ ರೈಲ್ವೆ ಸಚಿವ ಹನೀಫ್ ಅಬ್ಬಾಸಿ ಓಪನ್ ಆಗಿ ಭಾರತಕ್ಕೆ ಬೆದರಿಕೆ ಹಾಕಿದ್ದಾರೆ. ಹಾಗಿದ್ರೆ ಭಾರತ ಪಾಕಿಸ್ತಾನ ನಡುವೆ ಯುದ್ಧ ನಡೆದರೆ ಹೇಗೆ ನಡೀಬಹುದು, ಯುದ್ಧದ ವಿವಿಧ ಹಂತಗಳು ಯಾವುದು, escalation ladder escalation ladder ಅಂದ್ರೆ ಉದ್ವಿಗ್ನತೆಯ ಏಣಿ ಅಂತ ಹೇಳಿ ಬಹಳ ಚರ್ಚೆ ಆಗ್ತಿರೋದು ನೀವು ಕೂಡ ಕೇಳ್ತಿರ್ಬೋದು. ಏನಿದು escalation ladder? ಹಾಗಾದ್ರೆ ಆ ಏಣಿಯ ಹಲವು ಹಂತಗಳು ಯಾವುದು? ಭಾರತ ಪಾಕಿಸ್ತಾನ ನಡುವೆ ಅಣುಯುದ್ಧ ನಡೆದರೆ ಅದಕ್ಕಿಂತ ಮುಂಚೆ ಎಷ್ಟು ಹಂತಗಳನ್ನ ದಾಟಿ ಹೋಗ್ಬೇಕಾಗತ್ತೆ, ಹೇಗೆ ಹೋಗ್ಬೇಕಾಗತ್ತೆ? ಭಾರತದ ಕೋಲ್ಡ್ ಸ್ಟಾರ್ಟ್ ಸಿದ್ಧಾಂತದ ಬಗ್ಗೆ ನಿಮ್ಗೆ ಐಡಿಯಾ ಇದೆಯಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ ಸ್ನೇಹಿತರೆ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ಟೇಜ್ ಒನ್, ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಅಷ್ಟು ಯುದ್ಧ ಆಗಿಲ್ಲ, ಆದರೆ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋ ಪರಿಸ್ಥಿತಿ ಇದೆ, ಬಟ್ ಇನ್ನೂ ಆಗಿಲ್ಲ. ದಾಳಿ ಬಳಿಕ ಮೊದಲ ಹೆಜ್ಜೆಯಾಗಿ ಭಾರತ ರಾಜತಾಂತ್ರಿಕವಾಗಿ ಕೆಲವೊಂದು ಕ್ರಮಗಳನ್ನು ತಗೊಂಡಿದೆ. ಇಂಡಸ್ ವ್ಯಾಲಿ ಟ್ರೀಟಿಯಿಂದ ಹಿಂದೆ ಸರಿದಿದೆ, ಪಾಕಿಸ್ತಾನಿಯರಿಗೆ ನೀಡಿದ ವೀಸಾ ಕ್ಯಾನ್ಸಲ್ ಇತ್ಯಾದಿ ನಿಮಗೆಲ್ಲ ಗೊತ್ತಲ್ಲ, ಇದನ್ನು ಮಾಡಿದೆ. ಭಾರತದ ಈ ಮೊದಲ ಹೆಜ್ಜೆಗೆ ಪ್ರತಿಯಾಗಿ ಪಾಕಿಸ್ತಾನ ಕೂಡ ಶಿಮ್ಲಾ ಒಪ್ಪಂದದಿಂದ ಹಿಂದೆ ಸರಿಯೋದು, ಒಂದು ರೀತಿ ಅದೇ ರೀತಿಯ ಒಂದಷ್ಟು ಏರ್ ಸ್ಪೇಸ್ ಕ್ಲೋಸ್ ಮಾಡೋದು, ಆ ಥರದ್ದೆಲ್ಲ ಅವರು ಕೂಡ ಮಾಡಿದ್ದಾರೆ. ನೆಕ್ಸ್ಟ್ ಸ್ಟೇಜ್ ಟೂ, ಎರಡನೇ ಹೆಜ್ಜೆಯಾಗಿ ಭಾರತ ನಿರಂತರವಾಗಿ ಸಮರಾಭ್ಯಾಸ ನಡೆಸ್ತಾ ಇದೆ. ಅರಬ್ಬಿ ಸಮುದ್ರದಲ್ಲಿ ಭಾರತದ ನೌಕಾಪಡೆ ಶಕ್ತಿ ಪ್ರದರ್ಶನ ಮಾಡ್ತಿದೆ. ಈಗ ಆಲ್ರೆಡಿ ಬ್ರಹ್ಮೋಸ್ ಮಿಸೈಲ್ ಪರೀಕ್ಷೆ ಕೂಡ ನಡೆಸಿದೆ. ಮತ್ತೊಂದು ಕಡೆ ಭಾರತೀಯ ಸೇನೆಯ ಸಪ್ತಶಕ್ತಿ ಕಮಾಂಡ್ ಹೆಲಿಬೋರ್ನ್ ರೇಡ್ ಡ್ರಿಲ್ ನಡೆಸಿದೆ. ವಾಯುಪಡೆ ಕೂಡ ರಫಾಯಿಲ್ ಮತ್ತು ಸುಖೋಯ್ ಸು ತರ್ಟಿ ಎಂ ಕೆ ಒಳಗೊಂಡ ಆಕ್ರಮಣ್ ಅನ್ನೋ ಏರ್ ಡ್ರಿಲ್ ನಡೆಸಿದೆ, ಸಮರಾಭ್ಯಾಸ. ಮತ್ತೊಂದು ಕಡೆ ನಿರಂತರವಾಗಿ ಹೈ ಲೆವೆಲ್ ಮೀಟಿಂಗ್ಗಳು ನಡೀತಾ ಇದ್ದು ಪಾಕಿಸ್ತಾನದ ಬುಡ ಅಲುಗಾಡುವಂತೆ ಮಾಡ್ತಾ ಇದೆ. ಪಾಕಿಸ್ತಾನ ಕೂಡ ಎರಡನೇ ಹೆಜ್ಜೆಯಾಗಿ ಮಿಲಿಟರಿ ಡ್ರಿಲ್ಗಳನ್ನು ಆರಂಭ ಮಾಡಿದೆ. ಅಂದ್ರೆ ಎಸ್ಕಲೇಷನ್ ಲ್ಯಾಡರ್ನಲ್ಲಿ ಒಂದೊಂದೇ ಹೆಜ್ಜೆ ಇಬ್ಬರು ಮೇಲಕ್ಕೆ ತರ ಬರ್ತಾ ಇದೀವಿ. ಪಾಕ್ ಗಡಿಯಲ್ಲಿ ನಿರಂತರವಾಗಿ ಸೇನಾ ಜಮಾವಣೆ ಮಾಡ್ತಾ ಇದೆ. ಅರಬ್ಬಿ ಸಮುದ್ರದಲ್ಲಿ ಪಾಕ್ ನೌಕಾಪಡೆ ಸಮರಾಭ್ಯಾಸ ನಡೆಸ್ತಾ ಇದೆ. ಸ್ಟೇಜ್ ತ್ರೀ, ಎರಡು ದೇಶಗಳ ನಡುವೆ ಯುದ್ಧ ಆಗಬೇಕು ಅಂದ್ರೆ ಹಲವು ಹಂತಗಳಿರ್ತಾವಲ್ಲ, ಅವುಗಳಲ್ಲಿ ಈಗ ಆಗಿರೋದು ಜಸ್ಟ್ ಆರಂಭ ಅಷ್ಟೇ. ಈವರೆಗಿನ ಹೆಜ್ಜೆಗಳು ನೋ ಹಾಟ್ ವಾರ್ಫೇರ್ ಮಿತಿಯಲ್ಲಿ ಬರ್ತವೆ. ಅಂದ್ರೆ ಅತ್ತ ಶಾಂತಿಯೂ ಇಲ್ಲ, ಇತ್ತ ಪೂರ್ಣ ಪ್ರಮಾಣದ ಯುದ್ಧವೂ ಇಲ್ಲ ಅಂತ ಪರಿಸ್ಥಿತಿಯನ್ನ ನೋ ಹಾಟ್ ವಾರ್ಫೇರ್ ಅಂತ ಪರಿಗಣಿಸಲಾಗುತ್ತೆ. ಮ್ಯಾಕ್ಸಿಮಮ್ ಅಂದ್ರೆ ಏನ್ ಮಾಡ್ತಿದ್ದಾರೆ, ಗಡಿಯಲ್ಲಿ ಸಣ್ಣ ಪುಟ್ಟ ಸ್ಮಾಲ್ ಆರ್ಮ್ಸ್ ಅನ್ನ ಯೂಸ್ ಮಾಡ್ತಿದ್ದಾರೆ. ಸಣ್ಣ ಪುಟ್ಟ ಶಸ್ತ್ರಗಳನ್ನ ಬಳಸಿ ಅವ್ರು ಹಾರಿಸೋದು, ಅದಕ್ಕೆ ಪ್ರತಿಯಾಗಿ ಅಷ್ಟೇ ಪ್ರಪೋರ್ಷನೇಟ್ ಆಗಿ ಭಾರತ ಹಾರಿಸೋದು ಮಾಡ್ತಿದ್ದಾರೆ. ಪ್ರಪೋರ್ಷನೇಟ್ ಅನ್ನೋ ವರ್ಡ್ ಮೈಂಡಲ್ಲಿ ಇಟ್ಕೊಂಡಿರೋ ಸ್ನೇಹಿತರೆ. ಭಾರತದ ರಿಯಾಕ್ಷನ್ ಏನಿತ್ತು ಅಂತ ಹೇಳಿದ್ರೆ, ನೀವು ನ್ಯೂಸ್ ಮೀಡಿಯಾಗಳೆಲ್ಲ ಚೆಕ್ ಮಾಡಿದ್ರೆ ಬೆಳಗ್ಗೆ ಅವರು ಗುಂಡು ಹಾರಿಸಿದ್ರು, ಕದನ ವಿರಾಮ ಉಲ್ಲಂಘಿಸಿದ್ರು, ನಾವು ಪ್ರಪೋರ್ಷನೇಟ್ ಆಗಿ ಉತ್ತರ ಕೊಟ್ವಿ ಅಂತ. ಅವರು ಎಷ್ಟು ಹಾರಿಸಿದ್ರು, ಯಾವ ರೀತಿ ಶಸ್ತ್ರಾಸ್ತ್ರಗಳನ್ನು ಬಳಸಿದ್ರು, ಅದೇ ಇಂಟೆನ್ಸಿಟಿಯ ಶಸ್ತ್ರಾಸ್ತ್ರವನ್ನು ಅಷ್ಟೇ ಪ್ರಮಾಣದಲ್ಲಿ ನಾವು ಬಳಸಿದ್ವಿ ಅಂತ.
ಇದು ಈ ಹಂತ. ಇದು ಇದಾದ್ಮೇಲೆ ನೆಕ್ಸ್ಟ್ ನಂತರದ ಹೆಜ್ಜೆಯಾಗಿ ಭಾರತ ನೋ ಕನ್ವೆನ್ಷನಲ್ ವಾರ್ ಹಂತಕ್ಕೆ ಹೋಗ್ಬೋದು. ಈ ಹಿಂದೆ surgical strike, Balakot airstrike ಮಾಡಿತಲ್ಲ, ಆ ರೀತಿಯಲ್ಲಿ ಒಂದು ಸೀಮಿತ ಕಾರ್ಯಾಚರಣೆ ನಡೆಸಬಹುದು ಟಾರ್ಗೆಟೆಡ್ ಆಗಿ. ಇದರಲ್ಲಿ ನಿಗದಿತ ಪ್ರದೇಶದ ಮೇಲೆ ದಾಳಿ ನಡೆಸೋದ್ರಿಂದ ಕೊಲ್ಯಾಟ್ರಲ್ ಡ್ಯಾಮೇಜ್ ಅಂದರೆ ಜನಸಾಮಾನ್ಯರಿಗೆ ಜಾಸ್ತಿ ಡ್ಯಾಮೇಜ್ ಆಗಲ್ಲ. ಟಾರ್ಗೆಟ್ ಏನಿರುತ್ತೋ ಅದನ್ನು ಮಾತ್ರ ಧ್ವಂಸ ಮಾಡಲಾಗುತ್ತೆ. ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಕೂಡ ಕಾಶ್ಮೀರ ಗಡಿಯಲ್ಲಿ ಕೋವರ್ಟ್ ಆಪರೇಷನ್ ಶುರು ಮಾಡ್ಬೋದು. ಲಾಸ್ಟ್ ಟೈಮ್ ನಾವು ಬಾಲಾಕೋಟ್ ಏರ್ ಸ್ಟ್ರೈಕ್ ಮಾಡಿದ ಮರುದಿನ ಬೆಳಿಗ್ಗೆನೆ ಪಾಕಿಸ್ತಾನ ಆಪರೇಷನ್ ಸ್ವಿಫ್ಟ್ ರೆಟಾರ್ಟ್ ಅಂತ ಮಾಡಿತ್ತಲ್ಲ, ತುರ್ತು ಪ್ರತಿಕ್ರಿಯೆ ಅಂತ. ನಮ್ಮ ವಾಯುಪಡೆ ಅವ್ರ ವಾಯುಪಡೆ ನಡುವೆ ಆಕಾಶದಲ್ಲಿ ಗಲಾಟೆ ಆಗಿತ್ತಲ್ಲ, ನೀವು ನೋಡಿದ್ರಲ್ಲ, ಆ ರೀತಿ ಮಾಡ್ಬೋದು. ಭಾರತೀಯ ಸೇನೆಯನ್ನು ಗುರಿಯಾಗಿಸಿ ದಾಳಿಗಳನ್ನು ಅವ್ರು ನಡೆಸ್ಬೋದು. ಸ್ಟೇಜ್ ಫೋರ್, ಪಾಕ್ ದಾಳಿಗೆ ಪ್ರತಿಯಾಗಿ ಭಾರತ ಕೂಡ ಪಿಒಕೆನಲ್ಲಿ ಓಪನ್ ಆಗಿ ದಾಳಿ ಶುರು ಮಾಡಿಕೊಳ್ಳಬಹುದು. ಎರಡು ದೇಶಗಳ ಸೇನೆ ನಡುವೆ ಗಡಿ ಭಾಗದಲ್ಲಿ ದಾಳಿ ಪ್ರತಿದಾಳಿ ಉದ್ವಿಗ್ನ ಆಗ್ತಾ ಹೋಗ್ಬೋದು. ನಂತರ ಪಾಕಿಸ್ತಾನ ಭಾರತದ ರಾಜಧಾನಿ ದಿಲ್ಲಿ ಸೇರಿದ ಹಾಗೆ ವಿವಿಧ ನಗರಗಳಲ್ಲಿ ಆಂತರಿಕ ಭದ್ರತೆಗೆ ಧಕ್ಕೆಯಾಗುವಂತ ಕೆಲಸ ಮಾಡಬಹುದು. ಆಗ ಭಾರತವು ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ ಸೇರಿದಂತೆ ವಿವಿಧ ಭಾಗಗಳಲ್ಲಿ ದೇಶದ ಒಳಗೆ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆಯಾಗುವಂತೆ ಮಾಡಬಹುದು ಪಾಕಿಸ್ತಾನಕ್ಕೆ. ಎರಡು ರಾಷ್ಟ್ರಗಳು ಪರಸ್ಪರ ಸೈಬರ್ ಅಟ್ಯಾಕ್ಗಳನ್ನು ಮಾಡುವುದು. ಸರ್ಕಾರ ಮತ್ತು ಬ್ಯಾಂಕ್ಗಳ ವೆಬ್ಸೈಟ್ ಹ್ಯಾಕ್ ಮಾಡೋಕೆ ಪ್ರಯತ್ನ ಪಡ್ಬೋದು. ಇದನ್ನು ಆಲ್ರೆಡಿ ಪಾಕಿಸ್ತಾನ ಟ್ರೈ ಮಾಡಿ ಆಗಿದೆ. ಕಮ್ಯುನಿಕೇಷನ್ ವ್ಯವಸ್ಥೆ ಮೇಲೂ ಕೂಡ ದಾಳಿ ನಡೆಸುವ ಸಾಧ್ಯತೆ ಇರುತ್ತೆ ಈ ಹಂತದಲ್ಲಿ. ನೆಕ್ಸ್ಟ್ ಸ್ಟೇಜ್ ಫೈವ್, ಈ ಹಂತದಲ್ಲಿ ಎರಡು ದೇಶಗಳು ಸಬ್ ಕನ್ವೆನ್ಷನಲ್ ವಾರ್ ಮಿತಿಗೆ ಬರ್ತವೆ. ಅಂದ್ರೆ ಅಗೇನ್ ಇಲ್ಲೂ ಕೂಡ ಪೂರ್ಣ ಪ್ರಮಾಣದ ಯುದ್ಧ ಅಲ್ಲ, ಬದಲಾಗಿ ಹೆಚ್ಚು ತೀವ್ರತೆಯ ಕವರ್ಟ್ ಆಪರೇಷನ್ಸ್ಗಳು, ಅಂದ್ರೆ ಗುಪ್ತ ಕಾರ್ಯಾಚರಣೆಗಳು. ಶತ್ರುಗಳ ಹಿಡಿತದಲ್ಲಿರೋ ಪ್ರದೇಶಗಳ ಮೇಲೆ, ರಾಜಕೀಯವಾಗಿ ಸೂಕ್ಷ್ಮ ಜಾಗಗಳಲ್ಲಿ ಅಥವಾ ಆಯಕಟ್ಟಿನ ಸ್ಥಳಗಳ ಮೇಲೆ ಈ ದಾಳಿ ಆಗಬಹುದು. ಪಾಕಿಸ್ತಾನದಲ್ಲಿ ಹಫೀಜ್ ಸಯೀದ್, ಆಮೇಲೆ ಸೇನಾ ನೆಲೆಗಳು, ಒಂದಷ್ಟು ಬಂಕರ್ಗಳು, ಮದ್ದುಗುಂಡಿಟ್ಟಿರೋ ಜಾಗ, ಉಗ್ರ ನೆಲೆಗಳು, ದಾವೂದ್ ಇಬ್ರಾಹಿಂ ಇರೋ ಜಾಗ, ಇಂಥವುಗಳನ್ನು ಟಾರ್ಗೆಟ್ ಮಾಡಿ ಧ್ವಂಸ ಮಾಡಬಹುದು. ಅವರು ಕೂಡ ಭಾರತದಲ್ಲಿ ಇಂತಹ ಒಂದಷ್ಟು ಸೇನಾ ನೆಲೆಗಳು, ನಾವು ಶಸ್ತ್ರಾಸ್ತ್ರ ಇಟ್ಟಿರೋ ಜಾಗ, ಅವುಗಳನ್ನು ಟಾರ್ಗೆಟ್ ಮಾಡೋಕ್ಕೆ ಪ್ರಯತ್ನ ಪಡ್ಬೋದು. ಜೊತೆಗೆ ಭಾರತ ಮತ್ತು ಪಾಕಿಸ್ತಾನ ಭೂಸೇನೆ ಮತ್ತು ವಾಯುಪಡೆಯನ್ನು ಕಂಪ್ಲೀಟ್ ಆಗಿ ಸಜ್ಜುಗೊಳಿಸೋಕೆ ಶುರು ಮಾಡಬಹುದು ಈ ಹಂತದಲ್ಲಿ. ಸ್ಟೇಜ್ ಸಿಕ್ಸ್, ಈ ಹಂತದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎರಡೂ ರಾಷ್ಟ್ರಗಳು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅಲರ್ಟ್ ಆಗಿ ಇಟ್ಕೊಳ್ತವೆ. ಆದರೆ ಟ್ರಾನ್ಸ್ಫರ್ ಮಾಡೋದಿಲ್ಲ, ಮೂವ್ ಮಾಡೋದಿಲ್ಲ. ಪರಮಾಣು ಶಸ್ತ್ರಾಸ್ತ್ರಗಳು ಇದ್ದ ಜಾಗದಲ್ಲೇ ಇರ್ತವೆ, ಆದರೆ ಅಲರ್ಟ್ ಆಗಿ ಇಡ್ಲಾಗುತ್ತೆ. ಈ ಹಂತದಲ್ಲಿ ಭಾರತ ಪಾಕ್ ಎರಡೂ ರಾಷ್ಟ್ರಗಳು ಲಿಮಿಟೆಡ್ ವಾರ್ ಹಂತಕ್ಕೆ ಬಂದಿರ್ತವೆ. ಲಿಮಿಟೆಡ್ ವಾರ್ ಅಂದರೆ ಉದಾಹರಣೆಗೆ ಕಾರ್ಗಿಲ್ ಯುದ್ಧ, ಒಂದು ಸೀಮಿತ ಜಾಗಕ್ಕೆ ನಡೆಯುವ ಯುದ್ಧ. ಈಗ ಕಾರ್ಗಿಲ್ ಯುದ್ಧ ಅಂತ ಆಯಿತು ಕರೆಕ್ಟ್, ಆದರೆ ಎಲ್ಲ ಆಯಿತು ಕಾರ್ಗಿಲಲ್ಲಿ ಮಾತ್ರ ಆಯಿತು. ಜಮ್ಮು ಕಾಶ್ಮೀರದಲ್ಲಿ ಇನ್ನೂ ಎಷ್ಟು ಉದ್ದದ ಗಡಿ ಇದೆ, ಅಲ್ಲೂ ವಿವಾದ ಇದೆ, ಬಟ್ ಅಲ್ಲೇನೂ ಹೊಡೆದಾಡಿಲ್ಲ ಇವರು. ಈ ಕಡೆ ಗುಜರಾತ್ ತನಕನೂ ಗಡಿ ಇದೆಯಲ್ಲ ಪಾಕಿಸ್ತಾನಕ್ಕೆ, ಎಲ್ಲೂ ಹೊಡೆದಾಡಿಲ್ಲ. ಕಾಶ್ಮೀರಕ್ಕೆ ಮಾತ್ರ ಕೂಡ ಕಾರ್ಗಿಲಿಗೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ರಲ್ಲ, ಜಾಸ್ತಿ ನೀನು ಚೂಟ್ ಬೇಡ ನಾನು ಚೂಟಲ್ಲ, ಸುಮ್ಮನೆ ಗಾಯ ಆಗುತ್ತೆ, ಇಲ್ಲಿ ಮಾತ್ರ ಹೊಡೆದಾಡೋಣ ಅಂತ ಹೇಳಿ ಎಸ್ಕಲೇಟ್ ಮಾಡೋದು ಬೇಡ ಅಂತ. ಅದು ಲಿಮಿಟೆಡ್ ವಾರ್, ಸೀಮಿತ ಯುದ್ಧ.
ಅದನ್ನು ಮಾಡ್ಬೋದು. ಸ್ಟೇಜ್ ಸೆವೆನ್, ಮುಂದಿನ ಹಂತವಾಗಿ ಭಾರತ ಕೋಲ್ಡ್ ಸ್ಟಾರ್ಟ್ ಸಿದ್ಧಾಂತದ ಮೂಲಕ ಯುದ್ಧಕ್ಕೆ ಸಿದ್ಧವಾಗುತ್ತೆ. ಇದು ಭಾರತ ಅನುಸರಿಸುವ ಸಿದ್ಧಾಂತ. ಇದರ ಪ್ರಕಾರ ಯುದ್ಧದ ಆದೇಶ ಸಿಕ್ಕ ನಲವತ್ತೆಂಟು ಗಂಟೆ ಒಳಗೆ ಭಾರತೀಯ ಸೇನೆ ಗಡಿ ತಲುಪಿ ಯುದ್ಧಕ್ಕೆ ರೆಡಿಯಾಗಿ ನಿಂತಿರುತ್ತೆ. ಎರಡು ಸಾವಿರದ ಒಂದರಲ್ಲಿ ಸಂಸತ್ ಮೇಲೆ ದಾಳಿ ನಡೆಸಿದಾಗ ಪಾಕ್ ಗಡಿಯಲ್ಲಿ ಸಣ್ಣ ಆಪರೇಷನ್ ನಡೆಸೋಕೆ ವಾಜಪೇಯಿ ಸರ್ಕಾರ ನಿರ್ಧಾರ ಮಾಡಿತ್ತು. ಆದರೆ ಸೇನೆಯನ್ನ ಗಡಿಯ ಬಳಿ ನಿಯೋಜಿಸುವಷ್ಟರಲ್ಲಿ ಒಂದು ತಿಂಗಳು ಕಳೆದಿತ್ತು. ಹೀಗಾಗಿ ಅಷ್ಟರಲ್ಲಿ ಪಾಕಿಸ್ತಾನವು ಗಡಿಯಲ್ಲಿ ಯುದ್ಧಕ್ಕೆ ರೆಡಿಯಾಗೋಕೆ ಟೈಮ್ ಸಿಕ್ತು. ಬೇರೆ ರಾಷ್ಟ್ರಗಳ ಮಧ್ಯಪ್ರವೇಶದಿಂದ ಯಾವುದೇ ದಾಳಿ ಸಾಧ್ಯ ಆಗಲಿಲ್ಲ. ಹೀಗಾಗಿ ನಂತರದಲ್ಲಿ ಭಾರತ ಎರಡು ಸಾವಿರದ ನಾಲ್ಕರಿಂದ ಈ ಕೋಲ್ಡ್ ಸ್ಟಾರ್ಟ್ ಸಿದ್ಧಾಂತ ಅನುಸರಿಸೋಕೆ ಶುರು ಮಾಡ್ತು. ಇದರ ಮೂಲಕ ಭಾರತ ಪಾಕಿಸ್ತಾನ ಯುದ್ಧಕ್ಕೆ ರೆಡಿಯಾಗೋ ಮುನ್ನವೇ, ಬೇರೆ ದೇಶಗಳು ಮಧ್ಯ ಬರೋ ಮುನ್ನವೇ ಪಾಕ್ ಮೇಲೆ ಮುಗಿಬೀಳೋಕೆ ಅವಕಾಶ ಸಿಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿಟ್ಕೊಳ್ಳೋದು. ಅಂದರೆ ಕ್ವಿಕ್ ಆಗಿ ಬಾರ್ಡರ್ಗೆ ಸೇನೆಯನ್ನ, ಶಸ್ತ್ರಾಸ್ತ್ರವನ್ನು ತಲುಪಿಸೋಕೆ ಏನು ಬೇಕೋ ಆ ಎಲ್ಲ ವ್ಯವಸ್ಥೆ, ಅದು ಲಾಜಿಸ್ಟಿಕ್ಸ್ ವ್ಯವಸ್ಥೆ ಆಗಿರ್ಬೋದು, ಕೂಡಲೇ ತಲುಪಿಸೋಕೆ ವ್ಯವಸ್ಥೆ ಆಗಿರ್ಬೋದು, ಅಥವಾ ಸದ್ದೇ ಇಲ್ಲದೆ ಏನೂ ಹಿಂಟನ್ನು ಬಿಟ್ಟುಕೊಡದೆ ನಿಧಾನಕ್ಕೆ ಬಹಳ ಮುಂಚಿನಿಂದಲೂ ಹತ್ತಿರದಲ್ಲಿ ಬೇಕಾದ ಇನ್ಫ್ರಾಸ್ಟ್ರಕ್ಚರನ್ನು ರೆಡಿ ಮಾಡಿ ಇಟ್ಟುಕೊಂಡು ಸ್ಟ್ಯಾಂಡ್ ಬೈ ಇಟ್ಟಿರೋದಾಗಿರ್ಬೋದು. ಸೊ ಈ ರೀತಿ ಭಾರತ ಕೋಲ್ಡ್ ಸ್ಟಾರ್ಟ್ ಸಿದ್ಧಾಂತವನ್ನು ಆಕ್ಟಿವೇಟ್ ಮಾಡಿದ ಕೂಡಲೇ ಪಾಕಿಸ್ತಾನ ಕೂಡ ಭಾರತದ ಕೋಲ್ಡ್ ಸ್ಟಾರ್ಟ್ಗೆ ಟಕ್ಕರ್ ಕೊಡೋಕೆ ತಯಾರಿ ನಡೆಸ್ಕೊಳ್ಳುತ್ತೆ. ಭಾರತದ ಕೋಲ್ಡ್ ಸ್ಟಾರ್ಟ್ ಸಿದ್ಧಾಂತಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ವೆಪನ್ ಸಿದ್ಧಾಂತವನ್ನು ಅನುಸರಿಸುತ್ತೆ. ಅಂದರೆ ಪಾಕಿಸ್ತಾನ ಗ್ರಾವಿಟಿ ಸ್ಫೋಟಕಗಳು, ಅಂದರೆ ಡಂಬ್ ಸ್ಫೋಟಕಗಳು, ಅಂದರೆ ಯಾವುದೇ ಗುರಿ ನಿರ್ದೇಶಿತವಾಗಿರುವಂಥ ಸ್ಫೋಟಕ ಅಲ್ಲ, ಹಾಕಿದ್ರೆ ಗುರುತ್ವಾಕರ್ಷಣೆ ಎಲ್ಲಿಗೆ ಎಳ್ಕೊಂಡು ಎಲ್ಲಿ ಬೀಳಿಸುತ್ತೋ ಅಲ್ಲಿ ಬೀಳ್ತಾವೆ ಅಷ್ಟೇ. ಇಂಥ ಜಾಗಕ್ಕೆ ಹೋಗಿ ಹೊಡಿಬೇಕು ಅಂತ ಇರೋದಿಲ್ಲ ಗ್ರಾವಿಟಿ ಸ್ಫೋಟಕಗಳಲ್ಲಿ. ಸೊ ಅಂಥ ಗ್ರಾವಿಟಿ ಸ್ಫೋಟಕಗಳು, ಶಾರ್ಟ್ ರೇಂಜ್ ಕ್ಷಿಪಣಿಗಳು, ಆರ್ಟಿಲರಿ ಶೆಲ್ಸ್, ಲ್ಯಾಂಡ್ ಮೈನ್ಸ್, ಟಾರ್ಪಿಡೋಗಳನ್ನು ಬಳಸ್ಬೋದು. ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ವೆಪನ್ ಇದರಲ್ಲಿ ಇಂಪಾರ್ಟೆಂಟ್. ಪಾಕಿಸ್ತಾನ ದೊಡ್ಡ ಪ್ರಮಾಣದಲ್ಲಿ ಅವರ ಹತ್ರ ಇರೋದು ಸಣ್ಣ ಸಣ್ಣದು ಈ ನ್ಯೂಕ್ಲಿಯರ್ ಅಸ್ತ್ರಗಳು. ಸಾಮಾನ್ಯವಾಗಿ ನ್ಯೂಕ್ಲಿಯರ್ ಅಸ್ತ್ರ ಅಂದರೆ ಕಲ್ಪನೆ ಏನು ಬರುತ್ತೆ, ಇಡೀ ರಾಜ್ಯ, ಇಡೀ ನಗರವನ್ನು ಧ್ವಂಸ ಮಾಡಿಬಿಡುವಂಥದ್ದು ಕೆಲವೇ ಸೆಕೆಂಡ್ಗಳಲ್ಲಿ. ಆ ಪವರ್ ಅವಕ್ಕೆ ಇರುತ್ತಲ್ವಾ ದೊಡ್ಡ ಶಸ್ತ್ರಗಳಲ್ಲಿ, ನ್ಯೂಕ್ಲಿಯರ್ ಅಸ್ತ್ರಗಳಲ್ಲಿ. ಅದನ್ನು ಪಾಕಿಸ್ತಾನ ಅವುಗಳ ಸಣ್ಣ ಸಣ್ಣ ವರ್ಷನ್ ಮಾಡಿಟ್ಕೊಂಡಿದೆ. ಅದನ್ನು ಗಡಿಯಲ್ಲಿ ಸೇನಾ ಕಾನ್ಫ್ಲಿಕ್ಟ್ ಟೈಮ್ನಲ್ಲಿ ಸೇನೆಯ ಮೇಲೆ, ಶತ್ರು ಸೇನೆ ಮೇಲೆ ಮಾತ್ರ ಬಳಸೋಕೆ ಅಂತ, ಪೂರ್ಣ ಪ್ರಮಾಣದ ನಗರ ರಾಜ್ಯವನ್ನು ನಾಶ ಮಾಡೋದ್ರ ಬದಲಾಗಿ ಈ ಗಡಿ ಯುದ್ಧದಲ್ಲಿ ಮೇಲುಗೈ ಸಾಧಿಸೋಕೆ, ಆ ಭಾಗದಲ್ಲಿರೋ ಸೇನೆ ಮೇಲೆ ಮಾತ್ರ ಬಳಸೋಕೆ ಅದನ್ನು ನಾವು ಮಾಡಿಟ್ಕೊಂಡಿದ್ದೀವಿ. ಸಣ್ಣ ಪ್ರಮಾಣದ ಇಂಪ್ಯಾಕ್ಟ್ ಮಾಡುತ್ತೆ, ಬಟ್ ಆ ಭಾಗಕ್ಕೆ ಮಾತ್ರ. ಸೇನೆ ಗುಂಪಾಗಿ ಬರ್ತಿರ್ಬೇಕಾದ್ರೆ ಪೂರ್ತಿ ನಾಶ ಮಾಡಿಬಿಡ್ಬೋದು, ಆ ರೀತಿ ಮಾಡಿಟ್ಕೊಂಡಿದ್ದೀವಿ ಅಂತ ಪಾಕಿಸ್ತಾನ ಹೇಳುತ್ತೆ. ಆದರೆ ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಭಾರತದ ನ್ಯೂಕ್ಲಿಯರ್ ಡಾಕ್ಟ್ರಿನ್ ಏನು ಹೇಳುತ್ತೆ ಅಂತ ಹೇಳಿದ್ರೆ ಆಮೇಲೆ ಮತ್ತೆ ಡೀಟೇಲ್ ಆಗಿ ಹೇಳ್ತೀವಿ ನಿಮಗೆ, ಬಟ್ ಇಲ್ಲೊಂದು ಕ್ವಿಕ್ಕಾಗಿ ಮೆನ್ಷನ್ ಮಾಡಲೇಬೇಕು. ಅಂದರೆ ಶತ್ರು ಯಾವುದೇ ದೊಡ್ಡದೋ ಸಣ್ಣದೋ ನಾವು ಫಸ್ಟ್ ಯೂಸ್ ಮಾಡಲ್ಲ, ಆದರೆ ಶತ್ರು ನೂರು ಗ್ರಾಮ್ ಯೂಸ್ ಮಾಡಿದ್ರು ಕೂಡ ನಾವು ಟನ್ಗಟ್ಟಲೆ ತಗೊಬರ್ತೀವಿ ಅಂತ ಭಾರತದ ನ್ಯೂಕ್ಲಿಯರ್ ಡಾಕ್ಟ್ರಿನ್ ಹೇಳುತ್ತೆ. ನೋ ಫಸ್ಟ್ ಯೂಸ್, ಆದರೆ ಡಿಸ್ಪ್ರೊಪೋರ್ಷನೇಟ್ ಇಮಿಡಿಯೇಟ್ ರೆಸ್ಪಾನ್ಸ್ ಅಂತ. ಅಂದರೆ ಶತ್ರು ಸ್ವಲ್ಪ ಬಳಸಿದ್ರೂ ಕೂಡ ನಾವು ಪ್ರೊಪೋರ್ಷನೇಟ್ ಆಗಿ ಅಷ್ಟೇ ನಾವು ಹಾಕಲ್ಲ, ಡಿಸ್ಪ್ರೊಪೋರ್ಷನೇಟ್ ಆಗಿ, ಅಂದರೆ ಅವ್ರು ಹಾಕಿರೋದಕ್ಕೂ ನಾವು ಹಾಕಿರೋದಕ್ಕೂ ಬಹಳ ಅಂತರ ಇರುತ್ತೆ, ಜಾಸ್ತಿ ಹಾಕ್ತೀವಿ ನಾವು ತಿರುಗಿಟ್ಕೊಡ್ಬೇಕಾದ್ರೆ ಅಂತ ಭಾರತದ ಪಾಲಿಸಿ ಹೇಳುತ್ತೆ. ಸ್ಟೇಜ್ ಏಟ್ ಲಿಮಿಟೆಡ್ ವಾರ್ ಹಂತ ದಾಟಿದ ಬಳಿಕ ಕನ್ವೆನ್ಷನಲ್ ವಾರ್ ಅಂದರೆ ಪೂರ್ಣ ಪ್ರಮಾಣದ ಯುದ್ಧದ ಸ್ಥಿತಿಗೆ ತಲುಪುತ್ತೆ. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆಗಿತ್ತಲ್ವ ಆ ರೀತಿಯ ಸಂಪೂರ್ಣ ಪ್ರಮಾಣದ ಯುದ್ಧ. ಇಲ್ಲಿ ಸೇನೆಯ ಎಲ್ಲ ವಿಭಾಗಗಳನ್ನು ಕಂಪ್ಲೀಟ್ ಆಗಿ ಎಂಗೇಜ್ ಮಾಡಲಾಗುತ್ತೆ. ಸಮುದ್ರ, ಭೂಗಡಿ, ವಾಯುಪ್ರದೇಶ ಹೀಗೆ ಎಲ್ಲ ಕಡೆ ಕದನ ಶುರುವಾಗುತ್ತೆ. ಯಾವ ಗಡಿಗೂ ಕೂಡ ಬಹಳ ಬೆಲೆ ಇರೋದಿಲ್ಲ. ಗುಂಡಿನ ದಾಳಿ, ಕ್ಷಿಪಣಿ ದಾಳಿ, ಬಾಂಬಿಂಗ್ ಎಲ್ಲ ನಡೆಯುತ್ತೆ. ಸ್ಟೇಜ್ ಒಂಬತ್ತು ಅಂದರೆ ಈ ಹಂತದಲ್ಲಿ ಕನ್ವೆನ್ಷನಲ್ ವಾರ್, ಸಾಂಪ್ರದಾಯಿಕ ಯುದ್ಧ ತೀವ್ರಗೊಂಡಾಗ ಎರಡು ರಾಷ್ಟ್ರಗಳು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅಸೆಂಬಲ್ ಮಾಡಿ ಎಲ್ಲೆಲ್ಲಿಗೆ ಬೇಕೋ ಆ ಜಾಗಗಳಿಗೆ ಅವುಗಳನ್ನು ರವಾನೆ ಮಾಡಿಕೊಳ್ತವೆ. ಭಾರತ ತನ್ನ ಮುಂದಿನ ಹಂತದಲ್ಲಿ ಪಾಕ್ ಸೇನೆ ಮೇಲೆ ಮುಗಿಬಿದ್ದು ಎಷ್ಟಾಗುತ್ತೋ ಅಷ್ಟು ಹಾನಿ ಮಾಡೋಕೆ ಟ್ರೈ ಮಾಡುತ್ತೆ. ಅತ್ತ ಪಾಕಿಸ್ತಾನ ಕೂಡ ಅದೇ ಮೆಥಡನ್ನು ಫಾಲೋ ಮಾಡುತ್ತೆ. ಅಣ್ವಸ್ತ್ರವನ್ನು ಪ್ರದರ್ಶಿಸಿ ಅದನ್ನು ಬಳಸ್ತೀವಿ ಅಂತ ಹೆದರಿಸುತ್ತೆ. ಅದಕ್ಕೆ ಪ್ರತಿಯಾಗಿ ಭಾರತ ಕೂಡ ಅಣ್ವಸ್ತ್ರವನ್ನ ತೋರಿಸಿ ಅಣ್ವಸ್ತ್ರ ಬಳಸುವ ಬೆದರಿಕೆ ಹಾಕುತ್ತೆ. ಸ್ಟೇಜ್ ಹತ್ತು, ಈ ಹಂತದಲ್ಲಿ ಅಣ್ವಸ್ತ್ರ ನೋಡಿ ಎರಡೂ ಕಡೆಯವರು ಸುಮ್ಮನಾಗಬಹುದು, ಯುದ್ಧವನ್ನು ನಿಲ್ಲಿಸಬಹುದು. ಅಂತಾರಾಷ್ಟ್ರೀಯವಾಗೂ ಕೂಡ ಪ್ರೆಷರ್ ಬಂದು ಪಾಕಿಸ್ತಾನಕ್ಕೆ ಬೈದು ಏನ್ರಿ ಇಡ್ರಿ ಒಳಗಡೆ ಅಂತ ಹೇಳಿ ಬೈದು ತೆಪ್ಪಗಾಗಿಸ್ಬೋದು ಪಾಕಿಸ್ತಾನವನ್ನ. ಅವ್ರು ಒಳಗಿಟ್ಟ ಮೇಲೆ ನಾವು ಕೂಡ ಅದನ್ನು ಒಳಗಿಡ್ಬೋದು. ಆದರೆ ಸ್ಟೇಜ್ ಹತ್ತಕ್ಕೆ ಹೋಯಿತು ಅಂತ ಹೇಳಿದ್ರೆ, ಯುದ್ಧ ಕಂಟಿನ್ಯೂ ಆಯಿತು ಅಂತ ಹೇಳಿದ್ರೆ ಪಾಕಿಸ್ತಾನ ರಹಸ್ಯವಾಗಿ ಅಣ್ವಸ್ತ್ರಗಳನ್ನು ನಿಯೋಜನೆ ಮಾಡ್ಬೋದು. ಭಾರತದ ನೌಕಾಪಡೆಗಳ ಮೇಲೆ ಅಣ್ವಸ್ತ್ರ ದಾಳಿಯನ್ನು ಅವ್ರು ಮಾಡ್ಬೋದು. ಅದಕ್ಕೆ ಉತ್ತರವಾಗಿ ಭಾರತ ಕೂಡ ಪಾಕ್ ನೌಕಾಪಡೆ ಮೇಲೆ ಅಣ್ವಸ್ತ್ರ ದಾಳಿಯನ್ನು ನಡೆಸಬಹುದು, ಸಣ್ಣ ಸಣ್ಣ ಪ್ರಮಾಣದ ತೀವ್ರತೆಯ ಅಸ್ತ್ರಗಳನ್ನು. ಮೊದಲಿಗೆ ಸಮುದ್ರದಲ್ಲೇ ಯಾಕೆ ಅಂತ ಹೇಳಿದ್ರೆ ಅದು ನಾಗರಿಕರಿಂದ ದೂರ ಇರುತ್ತೆ, ಬರೀ ವಿಶಾಲ ಸಮುದ್ರ ಇರುತ್ತೆ, ಅಲ್ಲಿ ಸೇನೆಯ ಸಿಬ್ಬಂದಿ ಮಾತ್ರ ಇರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ಬೋದು. ಆದರೆ ಮುಂದಿನ ಹೆಜ್ಜೆಯಾಗಿ ಪಾಕಿಸ್ತಾನ ಭಾರತದ ಭೂಸೇನೆ ಮೇಲೆ, ಅಣ್ವಸ್ತ್ರ ಪಡೆಗಳ ಮೇಲೇನೆ ನಮ್ಮದು ದಾಳಿ ಮಾಡೋಕ್ಕೆ ಪ್ರಯತ್ನ ಪಡ್ಬೋದು. ಅದಕ್ಕೆ ಪ್ರತಿಯಾಗಿ ನಿಮಗೆ ಆಗಲೇ ಹೇಳಿದ ಹಾಗೆ ಭಾರತ ಪಾಕಿಸ್ತಾನದ ಮೇಲೆ ಅಣ್ವಸ್ತ್ರಗಳ ಮಳೆಯನ್ನೇ ಗರಿಯಬಹುದು. ಯಾಕಂದರೆ ನಮ್ಮ ನ್ಯೂಕ್ಲಿಯರ್ ಡಾಕ್ಟ್ರಿನ್ ಅದನ್ನೇ ಹೇಳುತ್ತೆ, ನೀವು ಇಷ್ಟು ಬಳಸಿದ್ರೆ ನಾವು ಇಷ್ಟು ಬಳಸ್ತೀವಿ ಅಂತ. ಸ್ಟೇಜ್ ಹನ್ನೊಂದು, ಯುದ್ಧದ ಕೊನೆಯ ಹಂತ, ಕಂಪ್ಲೀಟ್ ಪರಮಾಣು ಯುದ್ಧ. ಈ ರೀತಿಯ ಕಂಪ್ಲೀಟ್ ಪರಮಾಣು ಯುದ್ಧಕ್ಕೆ ಭಾರತ ಮೊದಲು ಹೋಗಲ್ಲ, ನಿಮಗೆ ಆಲ್ರೆಡಿ ಹೇಳಿರೋ ಹಾಗೇನೆ. ಆದರೆ ಪಾಕಿಸ್ತಾನದ ನೋ ಫಸ್ಟ್ ಯೂಸ್ ಪಾಲಿಸಿ ಇಲ್ವಲ್ಲ. ಅವ್ರೇನು ಹೇಳ್ತಾರೆ ಅಂದ್ರೆ, ನಮ್ಮ ದೇಶದ ಸಮಗ್ರತೆಗೆ, ಸಾರ್ವಭೌಮತ್ವಕ್ಕೆ ಧಕ್ಕೆ ಆದರೆ, ನಮ್ಮ ದೇಶಕ್ಕೆ ಏನಾದರೂ ದೊಡ್ಡ ಹಾನಿ ಆಗುತ್ತೆ ಅಂತ ಅನಿಸಿದ್ರೆ ನಾವು ಅಣ್ವಸ್ತ್ರ ಯೂಸ್ ಮಾಡ್ತೀವಿ ಅಂತ ಪಾಕಿಸ್ತಾನ ಹೇಳುತ್ತೆ. ಹೀಗಾಗಿ ಬಳಸಿದ್ರೆ ಅಣ್ವಸ್ತ್ರ ಯುದ್ಧ ಆದರೆ ಮೊದಲು ಪಾಕಿಸ್ತಾನವೇ ಬಳಸಬೇಕು. ಆದರೆ ಆಗಲೇ ಹೇಳಿದ ಹಾಗೆ ಶತ್ರು ಸ್ವಲ್ಪ ಬಳಸಿದ್ರು ಕೂಡ ನಾವು ಪೂರ್ಣ ಪ್ರಮಾಣದಲ್ಲಿ ಒಂದೇ ಏಟಿಗೆ ಶತ್ರುವನ್ನು ಮುಗಿಸಿ ಹಾಕುವಷ್ಟು ಭಾರಿ ಸಾಮರ್ಥ್ಯದ ಅಣ್ವಸ್ತ್ರಗಳನ್ನು ಬಳಸಿ ಯುದ್ಧವನ್ನ ಎಂಡ್ ಕೂಡ ಮಾಡ್ಬೋದು. ಆದರೆ ಇಲ್ಲಿವರೆಗೆ ಬರುವಷ್ಟರಲ್ಲಿ ಶತ್ರು ಎಂಡ್ ಆದರೂ ಕೂಡ ನಮಗೂ ಸುಮಾರು ಡ್ಯಾಮೇಜಸ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಯಾವುದೇ ಯುದ್ಧದಲ್ಲಿ escalation ladder ಅಂದ್ರೆ ಒಂದು ಹೇಗಿರುತ್ತೆ ಅನ್ನೋ ರಫ್ ಎಸ್ಟಿಮೇಷನ್ ಅನ್ನು ನಿಮಗೆ ನೀಡುವಂಥ ಪ್ರಯತ್ನ. ಇದರ ಬಗ್ಗೆ ನಿಮಗೆ ಏನು ಅನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.